ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ.
ನೋಡಿ, ಇದು ಕನಕಾಂಬರ ಗಿಡ. ಈ ಕನಕಾಂಬರ ಗಿಡದಲ್ಲಿ ನಾವು ಅದರಲ್ಲಿ ಹೂ ಬಿಟ್ಟು ತೆನೆ ಎಲ್ಲ ಒಣಗೋದಂಗಾಗಿರುತ್ತೆ ನೋಡಿ. ಅದನ್ನೆಲ್ಲ ಕಟ್ ಮಾಡಿ ತೆಗೆದು ನಾನಿವತ್ತು ಇದಕ್ಕೆ ಒಂದು ಗೊಬ್ಬರ ಕೊಡ್ತಾಯಿದ್ದೀನಿ. ಈ ಗೊಬ್ಬರ ನಮಗೆ ನಾವು ಎಷ್ಟೇ ದುಡ್ಡು ಕೊಟ್ರು ಸಹ ನಮ್ಗೆ ಈ ಥರ ಗೊಬ್ಬರ ಸಿಗೋದಿಲ್ಲ. ಇದು ಯಾವ ಗೊಬ್ಬರ ಅಂದರೆ, ಎಲೆ ಒಣಗಿರೋ ಎಲೆ ಎಲ್ಲನೂ ನಾನು ಪಾಟ್ ಒಳಗಡೆ ತುಂಬಿಟ್ಟು ಮತ್ತು ಚೀಲದಲ್ಲೂ ತುಂಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಿ ನಾನು ಗಿಡಗಳೆಲ್ಲ ಹಾಕಿದ್ದೆ. ಆ ಗಿಡಗಳೆಲ್ಲ ಹೂವು ಮತ್ತು ಕಾಯಿ ಎಲ್ಲ ಬಿಟ್ಟು ಆದಮೇಲೆ ಮತ್ತೆ ನಾವು ಅದು ರೀಪಾಟ್ ಮಾಡ್ಬೇಕಾದ್ರೆ ತೆಗಿತೀವಲ್ಲ, ಆವಾಗ ಸಿಕ್ಕಿರೋ ಅಂತಹ ಗೊಬ್ಬರ ಇದು. ಅದು ಈ ಗೊಬ್ಬರದ ಬಗ್ಗೆನೂ ನಾನು ಒಂದು ವೀಡಿಯೋನೂ ಸಹ ಹಾಕಿದ್ದೀನಿ. ಅದನ್ನು ನಾನು ಒಂದು ಚೀಲದಲ್ಲಿ ಎಲ್ಲನೂ ಕಲೆಕ್ಟ್ ಮಾಡಿ ಇಟ್ಟಿದ್ದೆ. ಅದು ಎಷ್ಟು ಚೆನ್ನಾಗಿದೆ ನೋಡಿ ಅದು. ಇದನ್ನು ನಾನು ಈ ಕನಕಾಂಬರ ಗಿಡದಕ್ಕೆ ಒಂದೊಂದು ಇಡಿ ಕೊಟ್ರೂ ಸಾಕು, ಗಿಡಗಳು ತುಂಬ ಚೆನ್ನಾಗಿ ಮೊಗ್ಗು ಹೂಗಳಿಂದನೂ ಸಹ ಬರುತ್ತೆ. ನೋಡಿ, ಅದನ್ನೆಲ್ಲನೂ ನಾನು ಕಟ್ ಮಾಡಿ ತೆಗ್ದಿದ್ದೀನಿ. ಆ ತೆನೆ ಥರ ಇರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿ ತೆಗೆದ್ಬಿಟ್ಟು ಇವಾಗ ಸ್ವಲ್ಪ ಮಣ್ಣು ಲೂಸ್ ಮಾಡಿಬಿಟ್ಟು ನಾವು ಒಂದು ಸ್ವಲ್ಪ ಅದರಲ್ಲಿ ಗುಂಡಿ ಥರ ತೋಡ್ಬಿಟ್ಟು ಅದರಲ್ಲಿ ಹಾಕಿ ಅದನ್ನು ಮಣ್ಣು ಮುಚ್ಚಿಬಿಡ್ತು ಅಂದರೆ ಇದು ಆಲೇ ಮುಕ್ಕಾಲು ಭಾಗ ಕೊಳ್ತಿದೆ, ಇನ್ನೊಂದು ಸ್ವಲ್ಪ ಕೊಳ್ತು ಅದರಲ್ಲಿ ಚೆನ್ನಾಗಿ ಆ ಗೊಬ್ಬರನೂ ರೆಡಿ ಆಗುತ್ತೆ. ಅಂದರೆ ನೋಡಿ, ಅದು ಮಣ್ಣು ಅಷ್ಟೇ ಎಷ್ಟು ಲೂಸ್ ಇದೆ ಅಂತ ಅಂದರೆ ಬಿಡಿ ಬಿಡಿಯಾಗಿದೆ. ಈ ಥರ ಇರಬೇಕು ಗಿಡಗಳಿಗೆ. ಸ್ವಲ್ಪ ಗಟ್ಟಿ ಗಟ್ಟಿ ಎಲ್ಲ ಇತ್ತು ಅಂದರೆ ಗಿಡಗಳು ಚೆನ್ನಾಗಿ ಬರೋದಿಲ್ಲ. ಅಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಮಣ್ಣು ಲೂಸ್ ಮಾಡಬೇಕಾದ್ರೇ. ನೋಡಿ, ಇದು ಎಲೆ ಗೊಬ್ಬರನ ನಾನು ಒಂದೊಂದು ಇಡಿ ಹಾಕ್ತಾ ಇದ್ದೀನಿ. ಅಂದರೆ ಎಲ್ಲ ಕನಕಾಂಬರ ಗಿಡಗಳಿಗೂ ಅಷ್ಟೇ ಒಂದೊಂದು ಇಡಿ ಹಾಕ್ಬಿಟ್ಟು ಅದ್ರ ಮೇಲೆ ಈ ಥರ ಮಣ್ಣು ಮುಚ್ಚಿತು ಅಂದರೆ ಅದಿನ್ನೂ ಚೆನ್ನಾಗೇ ಕೊಳ್ತು ಅದು ಅದರಲ್ಲಿರೋ ಅಂತಹ ಲಿಕ್ವಿಡ್ ಎಲ್ಲ ರಿಲೀಸ್ ಆಗಿ ಅದು ಬೇರುಗಳಿಗೆ ತಾಕುತ್ತೆ. ಆವಾಗ ಗಿಡಗಳು ಚೆನ್ನಾಗಿ ಹೆಲ್ದಿಯಾಗೂ ಸಹ ಬರುತ್ತೆ ಮತ್ತು ಹೂವು ಹೆಚ್ಚಾಗಿ ಬಿಡುತ್ತೆ. ನೋಡಿ, ಇದರಲ್ಲಿ ಎಲ್ಲ ಒಣಗಿರೋ ಅಂತಹ ತೆನೆ ಎಲ್ಲ ಕಟ್ ಮಾಡಿ ತೆಗಿತಾ ಇದ್ದೀನಿ. ಅಂದರೆ ಇದನ್ನ ನಾನು 10 ರೂಪಾಯಿ ಕೊಟ್ಟು ತಗೊಬಂದು ಹಾಕಿದ್ದು ಇದು ಕನಕಾಂಬರ ಸಸಿನ. ಇದಕ್ಕೆ ನಾನು ದುಬಾರಿ ದುಡ್ಡೆಲ್ಲ ಕೊಟ್ಟು ಏನೂ ತಗೊಬಂದಿರಲಿಲ್ಲ. ಈಗಿನ ಇದರಲ್ಲಂತೂ ಕೆಲವು ನರ್ಸರಿಗಳಲ್ಲಿ 50 ರೂಪಾಯಿ 100 ರೂಪಾಯಿ ಎಲ್ಲ ಇರುತ್ತೆ ಕನಕಾಂಬರ ಸಸಿಗಳು. ಅಂದರೆ ನಾನು ಈ ಕನಕಾಂಬರಿ ಸಸಿಗಳನ್ನ ತಂದು ಒಂದು ವರ್ಷ ಆಗಿರ್ಬೋದು ಅಷ್ಟೇ. ಈಗಲೂ ಅಷ್ಟೇ ಆ ನರ್ಸರಿನಲ್ಲಿ, ಅನ್ನಪೂರ್ಣೇಶ್ವರಿ ನರ್ಸರಿನಲ್ಲಿ 10 ರೂಪಾಯಿಯೇ ಕನಕಾಂಬರಿ ಸಸಿ ರೇಟ್ ಮಾತ್ರ 10 ರೂಪಾಯಿ. ಅದೇ ನಾವು ಬೇರೆ ನರ್ಸರಿನಲ್ಲೆಲ್ಲ ಕೇಳಿದ್ರೆ 50 ರೂಪಾಯಿ 100 ರೂಪಾಯಿ ಎಲ್ಲ ಇರುತ್ತೆ. ನಾನು ತೊಗೊಂಡು ಬಂದಾಗ 10 ರೂಪಾಯಿ. ಆ ನರ್ಸರಿ ವೀಡಿಯೋನೂ ಸಹ ನಾನು ಹಾಕಿದ್ದೀನಿ, ಬೇಕಿತ್ತು ಅನ್ನೋರು ಆ ವಿಡಿಯೋ ನೀವು ಚೆಕ್ ಮಾಡ್ಬೋದು. ಈ ಕನಕಾಂಬರ ಗಿಡನ ನಾವು ಒಂದು ಗಿಡ ತೊಗೊಬಂದು ಹಾಕೊಂಡ್ರೂ ಸಾಕು, ಸುಮಾರು ಗಿಡಗಳೆಲ್ಲನೂ ನಾವು ಮಾಡ್ಕೋಬೋದು. ಏಕೆಂದರೆ ಅದು ಒಂದು ಗಿಡ ತಂದು ಹಾಕೊಂಡಾಗ ಅದರಲ್ಲಿ ಬೀಜ ಸುಮಾರು ಬೀಜಗಳು ಸಹ ಬರುತ್ತೆ. ಅದರಿಂದ ನಾವು ಸುಮಾರು ಸಸಿಗಳನ್ನು ಸಹ ಮಾಡ್ಕೋಬೋದು. ನೋಡಿ, ನನ್ನ ಗಾರ್ಡನಲ್ಲಿ ಇರೋಂತಹ ಎಲ್ಲ ಕನಕಾಂಬರ ಸಸಿಗಳಿಗೂ ಅಷ್ಟೇ ಅದರಲ್ಲಿರೋ ಅಂಥ ತೆನೆ ಮತ್ತು ಒಣಗಿರೋ ಅಂತಹ ಕಡ್ಡಿ ಎಲ್ಲ ಕಟ್ ಮಾಡಿ ತೆಗೆದುಬಿಟ್ಟು ನಾನು ಅದಕ್ಕೆ ಒಂದೊಂದು ಇಡಿಯಷ್ಟು ಈ ಎಲೆ ಗೊಬ್ಬರನ ಕೊಡ್ತಾಯಿದ್ದೀನಿ.
ಈ ಎಲೆ ಗೊಬ್ಬರನ ನೀವು ಕಾಂಪೋಸ್ಟಿಗೆ ಹಾಕ್ಕೊಂಡು ಸಹ ರೆಡಿ ಮಾಡ್ಕೋಬೋದು. ಅಂದರೆ ನನಗೆ ಕಾಂಪೋಸ್ಟಿಗೆ ಹಾಕಿ ಕಾಯೋಷ್ಟೆಲ್ಲ ಪೇಷನ್ಸ್ ನನಗಿಲ್ಲ, ಹಂಗಾಗಿ ನಾನು ಹೆಚ್ಚಾಗಿ ಕಾಂಪೋಸ್ಟೆಲ್ಲ ರೆಡಿ ಮಾಡಲ್ಲ. ಅಂದರೆ ಇದು ನಾನು ಗಿಡಗಳೇನಾದರೂ ನೆಡಬೇಕಾದ್ರೆ ಅದರಲ್ಲಿ ಹಾಕ್ಬಿಟ್ಟು ನಾನು ಇಟ್ಟಿರ್ತೀನಿ. ಅದು ಸ್ವಲ್ಪ ಚೆನ್ನಾಗಿ ಕೊಳ್ತಾದ್ಮೇಲೆ ನಾನು ಈ ಥರ ಗೊಬ್ಬರನ ಕಲೆಕ್ಟ್ ಮಾಡಿ ಎತ್ತಿಟ್ಕೋತೀನಿ. ಆಮೇಲೆ ನಮಗೆ ಯಾವ ಗಿಡಕ್ಕೆ ಬೇಕೋ ಆ ಗಿಡಕ್ಕೆ ನಾವು ಒಂದೊಂದು ಇಡೀ ಕೊಟ್ಕೊಂಡ್ರೂ ಸಹ ಸಾಕು. ಹಾಗಾಗಿ ನಾನಿವತ್ತು ಕನಕಾಂಬರ ಗಿಡಗಳಿಗೆ ಕೊಡ್ತಾಯಿದ್ದೀನಿ. ಯಾಕೆಂದರೆ ಈ ಕನಕಾಂಬರ ಗಿಡಗಳಿಗೆ ನಾವು ಚೆನ್ನಾಗಿ ಒಳ್ಳೆ ಗೊಬ್ಬರ ಎಲ್ಲ ಕೊಡ್ತು ಅಂದರೆ ಅದು ಹೆಚ್ಚಾಗಿ ಹೂವು ಎಲ್ಲ ಬಿಡುತ್ತೆ. ಹಾಗಾಗಿ ನಾನು ಇವತ್ತು ಎಲೆ ಗೊಬ್ಬರನ ಕೊಡ್ತಾಯಿದ್ದೀನಿ. ಕನಕಾಂಬರ ಸಸಿನ ನಾನು ಒಂದು 5 ಸಸಿಯನ್ನು ತಂದಿದ್ದೆ. ಅಂದರೆ 10 ರೂಪಾಯಿ ಒಂದು ಸಸಿ ಅಂತ ಅಂದ್ರೂ 5 ಸಸಿಗೆ 50 ರೂಪಾಯಿ ಕೊಟ್ಟು ತಗೊಬಂದಿದ್ದೆ. ಆ 50 ರೂಪಾಯಿ ಸಸಿನಲ್ಲಿ ಇವತ್ತು ಒಂದು 100 ಸಸಿಗಳೇನೋ ಇದೆ ನನ್ನ ಗಾರ್ಡನಲ್ಲಿ. ಅಷ್ಟು ಸುಮಾರು ಸಸಿಗಳೆಲ್ಲ ಆಗಿದೆ. ಅಂದರೆ ನಾನು ಅದನ್ನು ಬೇರೆಯವ್ರಿಗೂ ಸಸಿಗಳನ್ನೂ ಕೊಟ್ಟಿದ್ದೀನಿ, ಮತ್ತು ಆ ಕನಕಾಂಬರ ಬೀಜನೂ ಸಹ ಕೊಟ್ಟಿದ್ದೀನಿ. ಮತ್ತು ನನ್ನ ಗಾರ್ಡನ್ನಲ್ಲೂ ಅಷ್ಟೇ ಸುಮಾರು ಗಿಡಗಳೆಲ್ಲನೂ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಅದೆಲ್ಲದಕ್ಕೂ ಅಷ್ಟೇ ಒಂದೊಂದು ಇಡೀ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಿತ್ತು ಅಂದರೆ ಅದು ಚೆನ್ನಾಗಿ ಕೊಳ್ತು ಗೊಬ್ಬರನೂ ಸಹ ಆಗುತ್ತೆ. ಅಂದರೆ ಅದು ಆಲ್ರೆಡಿ ಗೊಬ್ಬರ ಆಗಿದೆ, ಅಂದರೆ ಅದು 0.75% ಕೊಳ್ತಿದೆ, ಇನ್ನೊಂದು 0.25% ಕೊಳ್ತು ಚೆನ್ನಾಗಿ ಅದರಲ್ಲೂ ಸಹ ಗೊಬ್ಬರ ರೆಡಿ ಆಗುತ್ತೆ. ಮತ್ತು ನಾವೀಗ ಈ ಗಿಡಕ್ಕೆ ಹಾಕೋದ್ರಿಂದ ಇದರಲ್ಲಿ ಹೂವು ಸಹ ಚೆನ್ನಾಗಿ ಬರುತ್ತೆ. ಅಂದರೆ ಯಾವುದೇ ಒಂದು ಗಿಡಕ್ಕಾದ್ರೂ ಅಷ್ಟೇ ನೀವು ನೀರನ್ನು ಸ್ವಲ್ಪ ನೋಡಿ ಕಡಿಮೆನೇ ಹಾಕ್ಕೊಳ್ಳಿ. ಈ ಕನಕಾಂಬರ ಗಿಡಗಳಿಗೂ ಅಷ್ಟೇ ನೀರು ಜಾಸ್ತಿ ಆದ್ರೂ ಬದುಕೋದಿಲ್ಲ. ಆ ನನ್ನ ಗಾರ್ಡನಲ್ಲೂ ಸುಮಾರು ಗಿಡಗಳೆಲ್ಲ ಹೋಗ್ಬಿಟ್ಟಿದ್ದಾವೆ. ಮತ್ತು ಈ ಎಲೆ ಎಲ್ಲ ಒಂಥರ ಮುದ್ರಕೊಂಡೆಲ್ಲ ಆಗಿರುತ್ತೆ ನೋಡಿ. ಅದು ಮುದ್ರಕೊಂಡಿರೋವಂಥದ್ದು ನೀವು ಮುದ್ರು ರೋಗ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡಿ. ಅದು ನೀರು ಜಾಸ್ತಿ ಆದ್ರೂ ಆ ಥರ ಆಗುತ್ತೆ ಈ ಕನಕಾಂಬರ ಗಿಡದಲ್ಲಿ. ನಾವೇನು ಅನ್ಕೊತೀವಿ, ಈ ಥರ ಎಲೆ ಎಲ್ಲ ಮುದ್ರಕೊಂಡಾಗ ಓ ಇದಕ್ಕೇನೋ ರೋಗ ಬಂದಿದೆ ಅಂತ ನಾವು ಅನ್ಕೊತೀವಿ. ಅದು ಯಾವುದೇ ರೀತಿ ರೋಗ ಬಂದಿರೋದಲ್ಲ, ಅದು ನೀರು ಜಾಸ್ತಿ ಆದಾಗ ಮಾತ್ರ ಆ ಥರ ಆಗಿರುತ್ತೆ. ನೀವು ಅಲ್ಲಿ ಗಮನಿಸ್ಬೋದು, ಕೆಲವೊಂದು ಗಿಡಗಳಿಗೆಲ್ಲ ಆ ಥರ ಆಗಿದೆ, ಕೆಲವೊಂದು ಗಿಡಗಳಲ್ಲಿ ಚೆನ್ನಾಗೇ ಇದೆ ಗಿಡಗಳು. ಯಾಕೆ ಆ ಥರ ಆಗಿರುತ್ತೆ ಅಂದರೆ ನಾವು ನೀರು ಜಾಸ್ತಿ ಹಾಕ್ತೀವಿ ನೋಡಿ, ಆವಾಗ ಈ ಥರ ಎಲೆ ಎಲ್ಲ ಮುದ್ರಕೊಳ್ಳುತ್ತೆ, ಮತ್ತು ಇಲ್ಲ ಗಿಡ ಸತ್ತೋಗೋ ಚಾನ್ಸು ಸಹ ಇರುತ್ತೆ. ಹಾಗಾಗಿ ನಾವು ನೋಡ್ಕೊಂಡು ನೀರು ಹಾಕಬೇಕು. ನೋಡಿ, ಅಲ್ಲಿ ಕೆಲಸ ಮಾಡ್ತಿದ್ರೆ ಇವರಂತೂ ಅಲ್ಲಿ ಇದ್ದೇ ಇರಬೇಕು. ಇವನಂತೂ ನನ್ನ ಅಲ್ಲಿ ಬಿಟ್ಟು ಎಲ್ಲೂ ಹೋಗೋದಿಲ್ಲ, ಬಿಸಿಲಾಗಲಿ ಮಳೆ ಆಗಲಿ ಅಲ್ಲಿ ನನ್ನ ಜೊತೆನೇ ಇರ್ತಾನೆ ಪಾಪ. ನಾನು ಕೆಲಸ ಮಾಡ್ತಿದ್ರು ಅಷ್ಟೇ ಅಲ್ಲೇ ಮಲ್ಕೋತಾನೆ ನಾನು ಇರತ್ತವು, ಇಲ್ಲಾಂದರೆ ಅಲ್ಲಿ ಒಂದು ಬಾಟ್ಲು ತೊಗೊಂಡು ಅಲ್ಲಿ ಆಟ ಆಡ್ಕೊಂಡು ಕೂತಿರ್ತಾನೆ. ನಾವು ಎತ್ತು ಮಕ್ಕಳು ಸಹ ಅಲ್ಲಿ ನಮ್ಮ ಜೊತೆ ಇರೋದಿಲ್ಲ, ಬಿಸಿಲು ಅಂದ್ಬಿಟ್ಟು ಮನೆಗೆ ಹೊರ್ಟೋಗ್ಬಿಡ್ತಾರೆ. ಆದರೆ ಇವನು ಮಾತ್ರ ಬಿಸಿಲಾಗಲಿ ಮಳೆ ಆಗಲಿ ನನ್ನನ್ನು ಬಿಟ್ಟಂತೂ ಒಂದು ಕ್ಷಣನೂ ಇರೋದಿಲ್ಲ ಪಾಪ ಅವನು. ನೋಡಿ, ಇವಾಗ ನಾನು ಅದು ಎಲ್ಲ ಗಿಡಗಳಿಗೂ ಅಷ್ಟೇ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ನೋಡಿ ಇದು ಎಲೆ ಗೊಬ್ಬರನ ಒಂದೊಂದು ಇಡೀ ಕೊಡ್ತಾ ಇದ್ದೀನಿ. ಅದು ಕಲರ್ ನೋಡಿ ಎಷ್ಟು ಚೆನ್ನಾಗಿ ಗೊಬ್ಬರ ರೆಡಿಯಾಗಿದೆ ಅಂತ. ಅದು ಈಗ ಗಾರ್ಡನ್ನಲ್ಲಿ ನಮಗೆ ವೇಸ್ಟ್ ಎಲ್ಲ ಸಿಗುತ್ತೆ. ಮತ್ತು ಈಗ ನಾವು ಹೊರಗಡೆಯಿಂದ ಯಾವುದಾದ್ರೂ ಒಣಗಿರೋ ಎಲೆ ಅಂಥದ್ದೆಲ್ಲ ತಗೊಬಂದು ಒಂದು ಸ್ವಲ್ಪ ಹಾಕ್ತು ಅಂದರೆ ಅದು ಚೆನ್ನಾಗಿ ಕೊಳ್ತು ಗೊಬ್ಬರನೂ ಸಹ ಆಗುತ್ತೆ. ನಮಗೆ ಹೆಚ್ಚಾಗಿ ಹೂವು, ಹಣ್ಣು, ತರಕಾರಿ ಇದೆಲ್ಲನೂ ಸಹ ಸಿಗುತ್ತೆ. ನೀವೇನು ಹೂವಿನ ಗಿಡಕ್ಕೆ ಹಾಕಬೇಕು ಅಂತ ಏನೂ ಇಲ್ಲ, ಹಣ್ಣಿನ ಗಿಡಗಳಿಗೂ ಸಹ ಹಾಕೋಬೋದು. ಅಂದರೆ ನಾನು ಇದಕ್ಕೆ ಸ್ವಲ್ಪ ಕನಕಾಂಬರ ಗಿಡ ಸ್ವಲ್ಪ ಡಲ್ಲಾಗಿತ್ತು ಅನ್ನೋದಕ್ಕೋಸ್ಕರ ನಾನು ಈ ಕನಕಾಂಬರ ಗಿಡಗಳಿಗೆ ಹಾಕ್ತಾಯಿದ್ದೀನಿ.
ನೋಡಿ, ಇದು ಪಾಟೂ ಅಷ್ಟೇ ಒಡೆದೋಗಿದೆ, ಅದು ಏನು ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ತರಬೇಕು ಪಾಟ್ಗಳೂ. ಆ ಇರೋದ್ರಲ್ಲೇ ನಾನು ಹಾಕಿದ್ದೀನಿ, ಯಾಕೆಂದರೆ ಸ್ವಲ್ಪ ಜಾಸ್ತಿ ಇದ್ದಾವೆ ಕನಕಾಂಬ್ರ ಗಿಡಗಳು, ಹಾಗಾಗಿ ಇನ್ನೂ ಸ್ವಲ್ಪ ಪಾಟೆಲ್ಲ ತಗೊಬಂದು ಹಾಕಬೇಕು. ಮೊನ್ನೆ ಒಂದು ನಾನು ಸಣ್ಣ ಸಣ್ಣ ಸಸಿಗಳು ಹಾಕಿದ್ದನ್ನು ಸಹ ವಿಡಿಯೋ ಹಾಕಿದ್ದೀನಿ. ಅಂದರೆ ಅದೆಲ್ಲ ಸ್ವಲ್ಪ ದೊಡ್ಡದಾಗಿದೆ ಇವಾಗ. ಇವು ಹಳೆ ಗಿಡಗಳು, ಅದು ಚಿಕ್ಕ ಚಿಕ್ಕ ಸಸಿ ಹಾಕಿದ್ನಲ್ಲ ಅದೆಲ್ಲ ದೊಡ್ಡದಾಗಿದೆ ಇವಾಗ. ಅದನ್ನು ನಾನು ಕವರಲ್ಲಿ ಹಾಕಿರೋ ಅಂಥದ್ದು ಅದಕ್ಕೂ ಸಹ ಗೊಬ್ಬರ ಕೊಡ್ತೀನಿ. ಯಾಕೆಂದರೆ ನಾವೇನು ಪಾಟೆ ಬೇಕು ಅಂತ ಏನಿಲ್ಲ, ಈಗ ಯಾವುದಾದ್ರೂ ಒಂದು ವಾಟರ್ ಬಾಟ್ಲ್ ಆಗಿರ್ಬೋದು, ಅಥವಾ ಒಂದು ಈಗ ನರ್ಸರಿಯಿಂದ ನಾವು ಗಿಡಗಳನ್ನ ತಗೊಬಂದು ಅದು ಕವರ್ ಇರುತ್ತಲ್ಲ, ಆ ಕವರಲ್ಲೂ ಸಹ ನಾವು ಹಾಕಿ ಬೆಳೆಸ್ಕೋಬೋದು. ನಾನು ಸ್ಟಾರ್ಟಿಂಗು ಗಾರ್ಡನ್ ಮಾಡಿದಾಗ ನಾನು 2 ಲೀಟ್ರದ್ದು ವಾಟರ್ can cut ಮಾಡಿ ಅದರಲ್ಲೂ ಸಹ ಹಾಕಿದ್ದೀನಿ. ಮತ್ತು ಕವರು, ಚೀಲ ಪ್ರತಿಯೊಂದು ಯಾವ್ದು ಸಿಗುತ್ತೆ ಅದರಲ್ಲಿ ನಾವು ಗಿಡಗಳನ್ನ ಬೆಳೆಸ್ಕೋಬೋದು. ಏನು ಪಾಟೆ ಬೇಕು ಅನ್ನೋ ಥರ ಏನೂ ಇರೋದಿಲ್ಲ. ನೋಡಿ, ಇದರಲ್ಲಿ ಒಂದೊಂದು ಎಲೆಗಳು ನೋಡಿ ಅಲ್ಲಿ ಮುದ್ರಕೊಂಡಂಗಾಗಿದೆಯಲ್ಲ, ಅದು ಮುದ್ರ ರೋಗ ಅಲ್ಲ, ಅದು ನೀರು ಜಾಸ್ತಿಯಾಗಿ ಈ ಥರ ಆಗಿರುತ್ತೆ. ಮತ್ತು ಎಲೆ ಎಲ್ಲ ಒಂಥರ ಕಪ್ಪು ಕಪ್ಪುಗೆಲ್ಲ ಆಗಿರುತ್ತೆ ನೋಡಿ, ಆ ಥರ ಆಗೋದಕ್ಕೂ ನೀರೇ ಕಾರಣ. ಯಾವುದೇ ಒಂದು ಗಿಡಗಳಿಗಾದ್ರೂ ಅಷ್ಟೇ, ನಾವು ನೀರು ಕಡಿಮೆ ಹಾಕಿದ್ರೆ ಗಿಡಗಳು ಚೆನ್ನಾಗಿರ್ತವೆ. ಓವರ್ ನೀರು ಹಾಕ್ತು ಅಂದರೆ ಗಿಡ ಕೊಳ್ತು ಹೋಗುತ್ತೆ ಮತ್ತು ಸತ್ತು ಹೋಗುತ್ತೆ. ಈ ಕನಕಾಂಬರ ಗಿಡಗಳಿಗೆ ಎಕ್ಸ್ಟ್ರಾ ಕೇರಿಂಗ್ ಅಂತ ಏನಿಲ್ಲ, ಮಾಮೂಲಿ ನಾವು ಯಾವುದಾದ್ರೂ ಒಂದು ಗೊಬ್ಬರ ಕೊಡ್ತು ಅಂದರೆ ಸಾಕು, ಅದೇ ಚೆನ್ನಾಗಿ ಹೆಲ್ತಿಯಾಗೂ ಬರುತ್ತೆ, ಗಿಡಗಳು ಚೆನ್ನಾಗೂ ಇರುತ್ತೆ. ಈಗ ನೀವು ಹಸುವಿನ ಗೊಬ್ಬರ ಆಗಿರ್ಬೋದು ಅಥವಾ ಕುರಿ ಗೊಬ್ಬರ ಇಲ್ಲ ಕಾಂಪೋಸ್ಟು ಈ ಥರ ಎಲೆ ಗೊಬ್ಬರ ಯಾವುದಾದ್ರೂ ಕೊಡ್ಬೋದು. ಅಂದರೆ ನಾನಿವತ್ತು ಎಲೆ ಗೊಬ್ಬರನ ಕೊಡ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಈ ಎಲೆ ಗೊಬ್ಬರದಲ್ಲಿ ಒಂದು ತುಂಬಾ ಶಕ್ತಿ ಇದೆ, ಹಾಗಾಗಿ ನಾನು ಎಲೆ ಗೊಬ್ಬರನ ಕೊಡ್ತಾ ಇದ್ದೀನಿ. ನಿಮ್ಮ ಹತ್ರ ಬೇಕಿತ್ತು ಅಂದರೆ ನೀವು ಹಸಿನ ಗೊಬ್ಬರನೋ ಇಲ್ಲ ಯಾವುದಾದ್ರೂ ಕಾಂಪೋಸ್ಟು ಅಥವಾ ಕುರಿ ಗೊಬ್ಬರ ಇಂಥದ್ದು ಯಾವುದಾದ್ರೂ ಸಹ ಕೊಡ್ಬೋದು. ಅಂದರೆ ನನ್ನ ಹತ್ರ ಎಲೆ ಗೊಬ್ಬರ ಇದ್ದಿದ್ದರಿಂದ ನಾನು ಎಲೆ ಗೊಬ್ಬರನೇ ಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂದರೆ ಕನಕಾಂಬರ ಸಸಿಗಳೆಲ್ಲ ತುಂಬ ಚೆನ್ನಾಗಿ ಬಂದಿದ್ದಾವೆ. ಏಕೆಂದರೆ ನಾವು ಇದಕ್ಕೆ ಕೇರ್ ಮಾಡ್ದಂಗೆಲ್ಲ ನಮಗೆ ಅದರಲ್ಲಿ ಹೆಚ್ಚಾಗಿ ಹೂವು ಸಹ ಸಿಗುತ್ತೆ. ಕೆಲವೊಂದು ಕನಕಾಂಬರ ಗಿಡಗಳು ತುಂಬ ಹೈಟೆಲ್ಲ ಬೆಳ್ಕೊಂಡೋಗುತ್ತೆ, ಇವೇನು ಅಷ್ಟೊಂದು ಹೈಟೆಲ್ಲ ಬೆಳೆಯೋದಿಲ್ಲ. ಈಗ ನೀವು ನೋಡಿರ್ಬೋದು ಹಳ್ಳಿ ಕಡೆ ಎಲ್ಲ ಎಷ್ಟೊಂದು ಹೈಟೆಲ್ಲ ಬೆಳ್ಕೊಂಡಿರುತ್ತೆ, ಅಷ್ಟುದ್ದನೂ ಸಹ ಇದು ಬೆಳೆಯೋದಿಲ್ಲ. ಯಾಕೆಂದರೆ ಸ್ವಲ್ಪ ಮೀಡಿಯಮಾಗಿ ಬೆಳೆದಿರುತ್ತೆ. ಯಾಕೆಂದರೆ ನಾವು ಗಾರ್ಡನಲ್ಲಿ ಬೆಳೆಸೋದ್ರಿಂದ ಅಷ್ಟುದ್ದ ಎಲ್ಲ ಬೆಳೆಸಿದ್ರು ನಮಗೂ ಸಹ ಹಿಂಸೆ ಆಗುತ್ತೆ. ನೋಡಿ ಜಾನಿ ಅಲ್ಲಂತೂ ಒಂದು ಸೆಕೆಂಡು ಇರ್ತಾನೆ ಇಲ್ಲ, ಅಲ್ಲಿ ನಾನು ಕೆಲಸ ಮಾಡ್ಬೇಕಾದ್ರೆ ಬಂದು ಏನಾದರೂ ಅವನು ಕಿತಾಪತಿ ಮಾಡ್ತಾನೆ ಇರಬೇಕು. ನೋಡಿ ಇದನ್ನು ಅಷ್ಟೇ ಮೊನ್ನೆ ನಾನು ರಿಪಾಟ್ ಮಾಡಿದ್ದೆ, ಅದು ಚೆನ್ನಾಗಿ ಸೆಟ್ಟಾಗಿದೆ. ನೋಡಿ ಇದು ಕವರಲ್ಲೂ ಸಹ ಹಾಕಿದ್ದೀನಿ ನಾನು. ಅಂದರೆ ಪಾಟ್ ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಇದು ದೊಡ್ಡ ಕವರಲ್ಲಿ ಹಾಕಿದ್ದೀನಿ. ಅಂದರೆ ನರ್ಸರಿಯಿಂದ ನಾನು ಹಣ್ಣಿನ ಗಿಡಗಳು ಅಥವಾ ದಾಸವಾಳ ಗಿಡ ಏನಾದರೂ ತಂದಿರ್ತೀನಲ್ಲ ಅಂಥ ಕವರಲ್ಲೂ ಸಹ ಹಾಕಿದ್ದೀನಿ, ಅದರಲ್ಲೂ ಚೆನ್ನಾಗಿ ಬಂದಿದೆ. ಏನು ಪಾಟೆ ಬೇಕು ಅಂತ ಏನಿಲ್ಲ, ನಮಗೆ ಯಾವ್ದು ಸಿಗುತ್ತೋ ಅದರಲ್ಲೂ ಸಹ ನಾವು ಗಿಡಗಳನ್ನ ಬೆಳೆಸ್ಕೊಂಡು ಗಾರ್ಡನ್ನ ಮೇಂಟೈನ್ ಮಾಡ್ಬೋದು. ನೋಡಿ ಅದರಲ್ಲೂ ಅಷ್ಟೇ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ನಾನು ಅದಕ್ಕೂ ಒಂದೊಂದು ಇಡೀ ನಾನು ಈ ಎಲೆ ಗೊಬ್ಬರನ ಹಾಕ್ತಾಯಿದ್ದೀನಿ.
ಈ ಕನಕಾಂಬರ ಗಿಡ ಹೆಚ್ಚಾಗಿ ಜಾಸ್ತಿ ಏನು ಬೇರೂ ಸಹ ಬಿಟ್ಕೊಳೋದಿಲ್ಲ. 10 ಇಂಚಿನ ಪಾಟಲ್ಲಿ ಹಾಕೊಂಡ್ರೂ ಸಾಕು, ಇದಕ್ಕೆ ದೊಡ್ಡ ಪಾಟ್ ಬೇಕು ಅನ್ನೋಂಥದ್ದು ಏನೂ ಇರೋದಿಲ್ಲ. ನೋಡಿ, ಇಷ್ಟು ದೊಡ್ಡ ಕವರಲ್ಲಿ ಹಾಕಿದ್ರೂ ಸಾಕು, ಅದರಲ್ಲೂ ಚೆನ್ನಾಗಿ ಬರುತ್ತೆ. ಇದು ಅಷ್ಟೇ, ಸುಮಾರು ಹೂವೆಲ್ಲನೂ ಸಹ ಬಿಟ್ಟಿದೆ. ಈ ಕವರಲ್ಲೇ ಇಟ್ಟಿದ್ದೀನಿ ನಾನು, ಅದರಲ್ಲೂ ಚೆನ್ನಾಗಿ ಗಿಡಗಳೆಲ್ಲನೂ ಸಹ ಬಂದಿದೆ. ಅಂದರೆ ನಾನು ಸುಮಾರು ಕವರಲ್ಲೂ ಇಟ್ಟಿದ್ದೀನಿ ಮತ್ತು ಪಾಟಲ್ಲೂ ಇಟ್ಟಿದ್ದೀನಿ. ನೋಡಿ, ಈ ಕವರಲ್ಲೂ ಇಟ್ಟಿದ್ದೀನಲ್ಲ, ನೋಡಿ ಇದು ಎಷ್ಟು ಚೆನ್ನಾಗಿ ಹೆಲ್ದಿಯಾಗಿದೆ. ಈಗ ಕವರಲ್ಲಿ ಹಾಕಿದ್ರೇನು ಚೆನ್ನಾಗಿ ಬರೋದಿಲ್ಲ ಗಿಡಗಳು, ಈ ಪಾಟಲ್ಲಿ ಹಾಕಿದ್ರೆ ಮಾತ್ರ ಚೆನ್ನಾಗಿ ಬರುತ್ತೆ ಅನ್ನೋಂಥದ್ದು ಏನೂ ಇರೋದಿಲ್ಲ. ನೋಡಿ, ಇಲ್ಲಿ ನಾನು ಸುಮಾರು ಕವರಲ್ಲೂ ಸಹ ಹಾಕಿದ್ದೀನಿ. ಕವರಲ್ಲೂ ಎಷ್ಟು ಚೆನ್ನಾಗಿ ಹೆಲ್ದಿಯಾಗೂ ಇದ್ದಾವೆ ನೋಡಿ ಅಲ್ಲಿ ಗಿಡಗಳು. ಯಾವುದು ಸಿಗುತ್ತೋ ಅದ್ರಲ್ಲಿ ನಾವು ಬೆಳೆಸ್ಕೋಬೋದು ಅಷ್ಟೇ, ಪಾಟೆ ಬೇಕು ಅನ್ನೋ ಅಂಥದ್ದು ಏನೂ ಇರೋದಿಲ್ಲ. ನನ್ನ ಗಾರ್ಡನಲ್ಲಿ ಈ ಕನಕಾಂಬರ ಸಸಿ ಒಂದು 100-150 ಗಿಡಗಳಿದ್ದಾವೆ. ಚಿಕ್ಕದು ದೊಡ್ಡದು ಎಲ್ಲ ಸೇರಿನೂ ಸಹ ಅಷ್ಟು ಗಿಡಗಳಿದ್ದಾವೆ. ಅಂದರೆ ಸುಮಾರು ಹೂವೆಲ್ಲನೂ ಸಹ ಸಿಗುತ್ತೆ ನಮಗೆ. ಡೈಲಿ ಅಂದರೆ ಇಷ್ಟು ಗಿಡಗಳೂ ಸಹ ಹೂ ಬಿಡ್ತು ಅಂದರೆ ನಮಗೆ ಡೈಲಿ 2 ಮೊಳ 3 ಮೊಳ ಈ ಥರ ಎಲ್ಲನೂ ಸಹ ಹೂ ಸಿಗುತ್ತೆ. ಅಂದರೆ ಒಂದು ಏನು ಪ್ರಾಬ್ಲಮ್ಮು ಅಂದರೆ ನಾವು ನೀರು ಜಾಸ್ತಿ ಹಾಕ್ಬಾರ್ದು. ಇದು ಕನಕಾಂಬರ ಗಿಡಕ್ಕೆ ಒಂದಕ್ಕೆ ಅಂತಲ್ಲ, ಯಾವುದೇ ಗಿಡ ಆದ್ರೂ ಅಷ್ಟೇ ನಾವು ನೀರು ಜಾಸ್ತಿ ಹಾಕ್ಬಾರ್ದು. ಅಂದರೆ ನಾವು ನೀರು ಹಾಕ್ಬೇಕಾದ್ರೆ ಅದ್ರಲ್ಲಿ ತೇವ ಇದೆಯಾ ಹೆಂಗೆ ಅಂತ ಚೆಕ್ ಮಾಡಿ ನೀರು ಹಾಕಬೇಕು. ಯಾವುದು ಒಣಗಿರುತ್ತೆ ನೋಡಿ, ಅದಕ್ಕೆ ನೀರು ಹಾಕಿದ್ರೇ ಸಾಕು. ಸ್ವಲ್ಪ ತೇವ ಇರೋಂತಹ ಗಿಡದಲ್ಲಿ ನೀರು ಹಾಕಕ್ಕೆ ಹೋಗಬೇಡಿ. ಆವಾಗ ನಾವು ಇನ್ನು ಅದ್ರ ಮೇಲೆ ಇನ್ನೂ ಮತ್ತೆ ನೀರು ಹಾಕ್ತು ಅಂದರೆ ಅದಿನ್ನೂ ಬೇರೆಲ್ಲ ಕೊಳ್ತು ಗಿಡನೂ ಸಹ ಸತ್ತೋಗ್ಬಿಡುತ್ತೆ. ಯಾಕೆ ಅಂದರೆ ನನಗೆ ಇದೆಲ್ಲ ಸುಮಾರು ಅನುಭವ ಆಗಿದೆ, ಸುಮಾರು ಗಿಡಗಳೂ ಸಹ ಸತ್ತೋಗ್ಬಿಟ್ಟಿದೆ. ಹಂಗಾಗಿ ನಾನು ಮಾಡಿದ ತಪ್ಪನ್ನ ನೀವು ಯಾರು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಿದ್ದೀನಿ ಅಷ್ಟೇ. ನೋಡಿ, ಅದಕ್ಕೆ ಒಂದೊಂದು ಇಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಅದು ಗುಂಡಿ ಥರ ತೋಡ್ಬಿಟ್ಟು ಸ್ವಲ್ಪ ಅದರಲ್ಲಿ ಒಂದೊಂದು ಇಡಿ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಿತು ಅಂದರೆ ಚೆನ್ನಾಗಿ ತುಂಬ ಚೆನ್ನಾಗಿ ಗಿಡಗಳು ಹೆಲ್ದಿಯಾಗೂ ಸಹ ಬರುತ್ತೆ. ನೋಡಿ, ಇದನ್ನು ಅಷ್ಟೇ, ನಾನು ಅದು ಸಣ್ಣ ಸಸಿ ಇಟ್ಟಿದ್ದೆ, ಎಷ್ಟು ಚೆನ್ನಾಗಿ ಅದು ದೊಡ್ಡದಾಗಿದೆ ಅಂತ. ಅದು ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ದೊಡ್ಡದಾದಮೇಲೆ ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ಈಗ ಯಾವುದೇ ಒಂದು ಸಸಿಗಳಾದ್ರೂ ಅಷ್ಟೇ, ನಾವು ಸಡನ್ನಾಗಿ ಸಣ್ಣ ಸಸಿ ತಗೊಂಡೋಗಿ ನಾವು ದೊಡ್ಡ ಪಾಟಿಗೆ ರಿಪಾಟ್ ಮಾಡಬಾರ್ದು. ಚಿಕ್ಕ ಪಾಟಲ್ಲಿ ಇಟ್ಟಿನೇ ಆಮೇಲೆ ದೊಡ್ಡದಾದಮೇಲೆ ನಾವು ದೊಡ್ಡ ಪಾಟಿಗೆ ರಿಪಾಟ್ ಮಾಡ್ಕೋಬೇಕು. ನಾನು ಯಾವಾಗಲೂ ಆದರೂ ಅಷ್ಟೇ ಇದೇ ಥರನೇ ಮಾಡೋದು. ಮತ್ತು ನರ್ಸರಿಯಿಂದ ತೊಗೊಬಂದಿರೋ ಸಸಿಗಳನ್ನೂ ಅಷ್ಟೇ ನಾನು ಡೈರೆಕ್ಟಾಗಿ ದೊಡ್ಡ ಪಾಟಲ್ಲಿ ರಿಪಾಟ್ ಮಾಡೋದಿಲ್ಲ. ಈ ಥರ ಸಣ್ಣ ಸಣ್ಣದಾಗಿರೋಂತಹ ಕವರು ಪಾಟು ಇಂಥದ್ರಲ್ಲಿ ನಾನು ರಿಪಾಟ್ ಮಾಡೋದು. ನೋಡಿ, ಇದು ಅಷ್ಟೇ 2 ಲೀಟ್ರ್ ನೀರಿಂದು ವಾಟರ್ ಬಾಟ್ಲಿ, ಅದರಲ್ಲೂ ಕಟ್ ಮಾಡಿ ನಾನು ಹಾಕಿದ್ದೀನಿ. ನೋಡಿ, ಅದರಲ್ಲೂ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನಾವು ಬರೀ ಪಾಟಲ್ಲಿ ಮಾತ್ರ ಹಾಕಿದ್ರೆ ಚೆನ್ನಾಗಿ ಬರುತ್ತೆ, ಈ ಥರದಲ್ಲೆಲ್ಲ ಹಾಕಿದ್ರೆ ಬರೋದಿಲ್ಲ ಅನ್ನೋ ಥರ ಏನೂ ಇಲ್ಲ. ನಾನು ಇದ್ರ ಬಗ್ಗೆನೂ ಒಂದು ವಿಡಿಯೋ ಹಾಕಿದ್ದೀನಿ, ನಿಮಗೆ ಬೇಕಿತ್ತು ಅಂದರೆ ಚೆಕ್ ಮಾಡ್ಕೊಳ್ಳಿ. ಸುಮಾರು ಗಿಡಗಳನ್ನ ನಾನು ಈ ಥರ ವಾಟರ್ ಬಾಟ್ಲಲ್ಲೇ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ ಅದರಲ್ಲಿ. ನಾನು ಸ್ಟಾರ್ಟಿಂಗು ಗಾರ್ಡನ್ ಸ್ಟಾರ್ಟ್ ಮಾಡಿದಾಗ ನಾನು ಈ ಥರ ಬಾಟ್ಲುಗಳಲ್ಲೇ ಗಿಡ ಹಾಕಿ ನಾನು ಗಾರ್ಡನ್ನ ಬೆಳೆಸಿದ್ದು. ಆಮೇಲೆ ಆಮೇಲೆ ನಾನು ಪಾಟು ಇಂಥದ್ದೆಲ್ಲನೂ ಸಹ ತೊಗೊಬಂದಿದ್ದು, ಗೊಬ್ಬರ ಪಾಟು ಇದೆಲ್ಲ ತೊಗೊಬಂದಿದ್ದು. ನೋಡಿ, ಇದು ಅಷ್ಟೇ, ನರ್ಸರಿಯಿಂದ ತರ್ತೀವಲ್ಲ ನಾವು ಗಿಡಗಳನ್ನ, ಅದರಲ್ಲಿ ಪಾಟ್ ಬಂದಿರುತ್ತಲ್ಲ, ಅದು ಅದರಲ್ಲಿ ನಾನು ಹಾಕಿದ್ದೀನಿ. ಇದಿನ್ನೂ ಚೆನ್ನಾಗೇ ದೊಡ್ಡದಾಯಿತು ಅಂದಮೇಲೆ ಆಮೇಲೆ ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ಯಾವುದೇ ಒಂದು ಗಿಡ ಆದರೂ ಅಷ್ಟೇ ನಾವು ಈ ಥರ ಮಾಡ್ಕೋಬೇಕು. ನೋಡಿ, ಅದಕ್ಕೂ ಅಷ್ಟೇ, ಅದು ಮಣ್ಣು ಲೂಸ್ ಮಾಡಿಬಿಟ್ಟು ಒಂದೊಂದು ಇಡಿಯಷ್ಟು ನಾನು ಅದಕ್ಕೂ ಹಾಕಿ ಅದ್ರ ಮೇಲೆ ಮಣ್ಣು ಮುಚ್ಚುತ್ತಾ ಇದ್ದೀನಿ. ನಾನು ಹೆಚ್ಚಾಗಿ ಇದೇ ಥರನೇ ಗೊಬ್ಬರ ರೆಡಿ ಮಾಡ್ಕೊಳ್ಳೋದು ನನ್ನ ಗಾರ್ಡನಲ್ಲಿ. ಅಂದರೆ ನಾನು ಎಕ್ಸ್ಟ್ರಾ ದುಡ್ಡೆಲ್ಲ ಕೊಟ್ಟು ನಾನು ಯಾವುದೇ ರೀತಿ ಗೊಬ್ಬರ ಎಲ್ಲ ತೊಗೊಂಬರೋದಿಲ್ಲ. ಅಂದರೆ ನನಗೆ ಸಿಗೋಂಥದ್ರಲ್ಲೇ ನಾವು ಗೊಬ್ಬರ ಎಲ್ಲನೂ ರೆಡಿ ಮಾಡ್ಕೋಬೋದು, ಮತ್ತು ದುಡ್ಡನ್ನು ಸಹ ಉಳಿಸ್ಕೋಬೋದು ನಾವು. ನನಗೆ ಹೆಚ್ಚಾಗಿ ದುಡ್ಡೆಲ್ಲ ಖರ್ಚು ಮಾಡೋದಕ್ಕೆ ನನಗೆ ಇಷ್ಟ ಆಗೋದಿಲ್ಲ. ದುಡ್ಡು ನಾವು ಖರ್ಚು ಮಾಡ್ದಲೇ ಗಾರ್ಡನ್ನ ಮೇಂಟೈನ್ ಮಾಡಬೇಕು ಅನ್ನೋದೇ ನನ್ನ ಆಸೆ. ಈ ಬೇಸಿಗೆ ಟೈಮಲ್ಲಿ ನಾವು ಹೊರಗಡೆ ಎಲ್ಲ ಹೋಗ್ತಿರ್ತೀವಲ್ಲ, ವಾಕಿಂಗು ಅದು ಇದು ಅಂತ ಹೋದಾಗ ಪಾರ್ಕ್ಗಳಲ್ಲಿ ಒಣಗಿರೋ ಎಲೆ ಎಲ್ಲ ಸಿಕ್ಕೇ ಸಿಗುತ್ತೆ. ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ತಗೊಬಂದು ನಾವು ಈ ಥರ ಗೊಬ್ಬರನೂ ಸಹ ರೆಡಿ ಮಾಡ್ಕೋಬೋದು. ನಾನು ಇದೇ ಥರನೇ ಗೊಬ್ಬರ ರೆಡಿ ಮಾಡಿ ಇಟ್ಕೊಂಡಿರೋ ಅಂಥದ್ದು. ಅದರಲ್ಲೂ ನಾವು ಎಷ್ಟೇ ದುಡ್ಡು ಕೊಡ್ತೀನಿ ಅಂದ್ರೂ ಈ ಥರ ಗೊಬ್ಬರ ಸಿಗೋದಿಲ್ಲ ನಮಗೆ. ಇನ್ನು ಕನಕಾಂಬರ ಸಸಿಗಳಂತೂ ಸುಮಾರು ಹುಟ್ಟುತ್ತಾನೆ ಇದ್ದಾವೆ. ನಾನು ಒಂದು ಗಿಡ ಹಾಕಿದ್ರಿಂದ ಇವತ್ತು ನೂರಾರು ಗಿಡಗಳು ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಇವಾಗ ನಾವು ಅಷ್ಟೊಂದು ಗಿಡಗಳನ್ನ ತಂದು ದುಡ್ಡು ಕೊಡ್ತಾರೋ ಅಂಥದ್ದು ಏನಿರೋದಿಲ್ಲ. ನಾವು ಇವಾಗ ಒಂದು ಗಿಡ ತೊಗೊಬಂತು ಅಂದ್ರೂ ಸಾಕು, ನಾವು ಸುಮಾರು ಗಿಡಗಳನ್ನೂ ಸಹ ನಮ್ಮ ಗಾರ್ಡನಲ್ಲಿ ನಾವು ಮಾಡ್ಕೋಬೋದು. ನೋಡಿ, ಇದಕ್ಕೂ ಅಷ್ಟೇ ನಾನು ಅದರಲ್ಲಿ ಎರಡು ಸಸಿ ಇಟ್ಟಿದ್ದೀನಿ. ಆ ಎರಡು ಸಸಿಗೂ ಅಷ್ಟೇ ಸ್ವಲ್ಪ ಅದು ಎಲೆ ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚುತ್ತಾ ಇದ್ದೀನಿ. ನೋಡಿ, ಇವಾಗ ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲ ಗಿಡಗಳಿಗೂ ಹಾಕಿದ್ದೀನಿ. ಅಂದರೆ ಇನ್ನೂ ಸ್ವಲ್ಪ ಆ ಕಡೆ ಎತ್ತಿಟ್ಟಿದ್ದೀನಿ, ಸ್ವಲ್ಪನ ಇಲ್ಲಿಟ್ಟಿದ್ದೀನಿ, ಇನ್ನೂ ಒಂದು ಸ್ವಲ್ಪ ಆ ಕಡೆ ಲೈನಲ್ಲಿ ಜೋಡಿಸಿದ್ದೀನಿ. ಇವಿನ್ನೂ ಜೋಡಿಸಿಲ್ಲ ನಾನು, ಅದನ್ನು ಸ್ವಲ್ಪ ನಿಧಾನಕ್ಕೆ ಜೋಡಿಸ್ಕೋಬೇಕು. ನೋಡಿ, ಈ ಲೈನಲ್ಲಿ ಸ್ವಲ್ಪ ಜೋಡಿಸಿದ್ದೀನಿ ನೋಡಿ. ಇಲ್ಲಿ ಸೋಲಾರಿಂದೆ ಕುತ್ಕೊಂಡು ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಫಸ್ಟ್ಗೆ ಅಲ್ಲಿ ತಗೊಂಡು ಬಂದು ಅಲ್ಲಿಟ್ಟು ಕೆಲಸ ಮಾಡಿ ಆಮೇಲೆ ತಂದು ಜೋಡಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.